S, Parva big breaking news ಒಂದು ಬರ್ತಿದೆ. ತಡರಾತ್ರಿ ಭೀಕರ ಅಪಘಾತವೊಂದು ನಡೆದು ಹೋಗಿದೆ. ಟ್ರ್ಯಾಕ್ಟರ್ ಮತ್ತು ಶಾಲಾ ವಾಹನ ಡಿಕ್ಕಿ, ಸ್ಥಳದಲ್ಲೇ ನಾಲ್ಕು ಜನ ದುರ್ಮರಣವನ್ನ ಹೊಂದಿದ್ದಾರೆ. ಶಾಲಾ ವಾರ್ಷಿಕ ಸಮ್ಮೇಳನ ಮುಗಿಸ್ಕೊಂಡು ಹೋಗಬೇಕಾದ್ರೆ ಈ ಘಟನೆ ನಡೆದಿದೆ ಅನ್ನುವಂತಹ ಒಂದು ಸುದ್ದಿ ಈಗಾಗಲೇ ನಮಗೆ ತಿಳಿದು ಬರ್ತಾ ಇರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದ ಹತ್ತಿರ ನಡೆದಿರುವಂತಹ ಈ ಹೃದಯ ವಿದ್ರಾವಕ ಘಟನೆ ಅಂತ ಈಗಾಗಲೇ ಹೇಳಲಾಗ್ತಾ ಇದೆ. ಇನ್ನು ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇನ್ನು ಈ ಘಟನೆಗೆ ಸ್ಥಳೀಯ ಜನರು ಕಣ್ಣೀರು ಸುರಿಸಿ ಶೋಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಶ್ವೇತಾ ಪಾಟೀಲ್, ಸಾಗರ್ ಕಡ್ಕೋಳ್, ಗೋವಿಂದ್ ಜಂಬಗಿ, ಇನ್ನು ಬಸವರಾಜ್ ಕೋಟ್ಗಿ ಹದಿನೇಳು, ಹದಿಮೂರು, ಹದಿನೇಳು, ಹದಿನಾರು ವರ್ಷಗಳ ಆ ಪುಟ್ಟ ಮಕ್ಕಳು ಬಲಿಯಾಗಿದ್ದಾರೆ. ಈಗಾಗಲೇ ನೋಡ್ಬೋದು, ಸ್ಥಳಕ್ಕೆ ತಡರಾತ್ರಿ ಪೊಲೀಸ್ ಅಧಿಕಾರಿಗಳು ಕೂಡ ಆಗಮಿಸಿ ಒಂದು ಸ್ಥಳ ಪರಿಶೀಲನೆಯನ್ನು ನಡೆಸಿದರು. ಇನ್ನುಳಿದ ಮಕ್ಕಳು ಜಮಖಂಡಿ ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅವರನ್ನು ಕೂಡ ಆಸ್ಪತ್ರೆಗೆ ತೆರಳಿ ವೀಕ್ಷಣೆಯನ್ನು ಮಾಡಿದ್ದಾರೆ. ಏನೇ ಹೇಳಿ, ಈ ಚಿಕ್ಕ ಮಕ್ಕಳು ಈ ಒಂದು ಅಪಘಾತಕ್ಕೆ ಬಲಿಯಾಗಿರೋದು ನಿಜಕ್ಕೂ ಎಂಥವರ ಮನಸ್ಸನ್ನು ಕಲಕುವಂತಿತ್ತು. ಈಗಾಗಲೇ ಇನ್ನುಳಿದಂತಹ ಮಕ್ಕಳು ಜಮಖಂಡಿ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅನ್ನುವಂತಹ ಸುದ್ದಿ ಈಗಾಗಲೇ ನಮಗೆ ಅಪ್ಡೇಟ್ ಆಗ್ತಾ ಇರುವಂಥದ್ದು. ವರದಿ ಪ್ರದೀಪ್ ಶೇಗುನ್ಸಿ, PARVA NEWS, Jamkhandi.